ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಮಾತು ಕೊಟ್ಟಿದ್ದೀರಿ, ಅಧಿಕಾರವನ್ನ ಬಿಟ್ಟು ಕೊಡಿ ಅನ್ನೋದು ಕಷ್ಟ, ಆದರೆ ತಾಳ್ಮೆ ಶಾಶ್ವತವಲ್ಲ ಅನ್ನೋ ಮೂಲಕ ಡಿಕೆ ಸಹೋದರರ ಸವಾಲ್ ಮತ್ತೊಂದು ದಿಕ್ಕಿನತ್ತ ತಿರುಗಿದೆ. ಸಿಎಂ ಬದಲಾವಣೆ ವಿಚಾರ ತಣ್ಣಗಾಗ್ತಾ ಇದೆ ಅನ್ನುವಾಗ್ಲೆಲ್ಲ ಈ ಕೊಟ್ಟ ಮಾತಿನ ಚರ್ಚೆ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಆದ್ರೆ ಈ ಬಾರಿ ಈ ಚರ್ಚೆಗೆ ತಾರ್ಕಿಕ ಅಂತ್ಯ ಹಾಡೋದಕ್ಕೆ ಡಿಕೆ ಬ್ರದರ್ಸ್ ರೆಡಿಯಾಗ್ತಾ ಇದ್ದಾರೆ. ಪೀಠವನ್ನ ಗಿಟ್ಟಿಸಲು ಯಾವ ಚಕ್ರವ್ಯೂಹವನ್ನ ರಚಿಸ್ತಾ ಇದ್ದಾರೆ ಅನ್ನೋದನ್ನ ಈ ಸ್ಟೋರಿಯಲ್ಲಿ ನೋಡೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಸಂಕ್ರಾಂತಿಯ ನಂತರ ಕಾಂಗ್ರೆಸ್ಸಿನಲ್ಲಿ ಏನೋ ಕ್ರಾಂತಿ ಆಗುತ್ತೆ ಅನ್ನುವಂತಹ ವರದಿಗಳಿದ್ವು. ಆದ್ರೆ ಎಲ್ಲವೂ ಈಗ ಟುಸ್ ಪಟಾಕಿ ತರ ಆಗಿವೆ. ಈ ಬೆಳವಣಿಗೆ ಡಿಕೆ ಬ್ರದರ್ಸ್ ತಾಳ್ಮೆಯನ್ನ ಕೆಣಕ್ತಾ ಇದ್ಯಾ ಅನ್ನುವಂತ ಪ್ರಶ್ನೆಯನ್ನ ಉದ್ಭವ ಮಾಡಿವೆ. ಪರಿಣಾಮ ಡಿಕೆ ಸುರೇಶ್ ನೇರವಾಗಿಯೇ ಸವಾಲೆಸೆದಿದ್ದಾರೆ. ಮುಖ್ಯಮಂತ್ರಿ ಹುದ್ದೆ ಅಷ್ಟು ಸುಲಭವಾಗಿ ಸಿಗುವಂತದ್ದಲ್ಲ, ಪಂಚಾಯಿತಿ ಚೇರ್ಮನ್ಗಳೇ ಅಧಿಕಾರವನ್ನ ಬಿಟ್ಟು ಕೊಡಲ್ಲ, ಹೀಗಾಗಿ ಮಾತು ಕೊಟ್ಟಿದ್ದಾರೆ ಅಂತ ಅಧಿಕಾರವನ್ನ ಬಿಟ್ಟು ಕೊಡಿ ಅನ್ನಲು ಆಗೋದಿಲ್ಲ. ನನ್ನ ಅಣ್ಣನಿಗೆ ಹಣೆಬರದಲ್ಲಿ ಬರೆದಿದ್ರೆ ಅವರು ಮುಖ್ಯಮಂತ್ರಿ ಆಗ್ತಾರೆ, ಆದ್ರೆ ರಾಜಕಾರಣದಲ್ಲಿ ಅಧಿಕಾರ ಹಾಗೂ ತಾಳ್ಮೆ ಎರಡೂ ಶಾಶ್ವತವಲ್ಲ ಅನ್ನೋ ಮೂಲಕ ಸುರೇಶ್ ತಾಳ್ಮೆಗೂ ಒಂದು ಮಿತಿ ಇದೆ ಅನ್ನೋದನ್ನ ಸೂಚ್ಯವಾಗಿ ಹೇಳಬೇಕಾದವರಿಗೆ ಹೇಳಿದ್ದಾರೆ. ಹೈಕಮಾಂಡಿನ ನೆಚ್ಚಿನ ಬಂಟ ಡಿಕೆ ಅನ್ನುವಂತಹ ಮಾತಿತ್ತು. ಆದ್ರೆ ದಿಲ್ಲಿ ನಾಯಕರು ಯಾಕೋ ಕೈ ಚೆಲ್ಲಿದ್ದಾರೆ. ಅದಕ್ಕೇನು ಕಾರಣ ಗೊತ್ತಿಲ್ಲ. ರಾಹುಲ್ ಗಾಂಧಿ ಅವರು ಸೂಕ್ತ ಕಾಲದಲ್ಲಿ ಸೂಕ್ತ ತೀರ್ಮಾನವನ್ನ ಕೈಗೊಳ್ಳೋದಾಗಿ ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ಹಣೆಯಲ್ಲಿ ಬರೆದಿದ್ರೆ ಮುಖ್ಯಮಂತ್ರಿ ಆಗ್ತಾರೆ, ಮುಖ್ಯಮಂತ್ರಿ ಹುದ್ದೆ ಸುಲಭವಾಗಿ ಸಿಗುವಂತದ್ದಲ್ಲ, ಮಾತು ಕೊಟ್ಟವರಿಗೆ ಬಿಟ್ಟು ಕೊಡಿ ಅನ್ನಲು ಸಾಧ್ಯವಿಲ್ಲ ಅನ್ನುವಂತಹ ಮೂಲಕ ಸುರೇಶ್ ನೇರವಾಗಿ ಪಂತಾಹ್ವಾನವನ್ನ ನೀಡಿದ್ದಾರೆ. ಇನ್ನು ನಾಳೆಯಿಂದ ಅನಿವಾರ್ಯವಾಗಿ ವಿಧಾನಮಂಡಲ ವಿಶೇಷ ಅಧಿವೇಶನ ಕರೆಯಲಾಗಿದೆ. ಇದೆಲ್ಲ ಆದ ಬಳಿಕ ಕಾಂಗ್ರೆಸ್ಸಿನಲ್ಲಿ ತೀರ್ಮಾನವಾಗುತ್ತದೆಯೋ ಕಾದು ನೋಡ್ಬೇಕು. ತಾಳ್ಮೆಯಿಂದ ಇರುವಂತೆ ಗರಂ ಆಗಿರುವಂತಹ ಡಿಕೆ ಬ್ರದರ್ಸ್ಗೆ ಕಾಂಗ್ರೆಸ್ ಪಕ್ಷ ಹುಕುಂ ಹೊರಡಿಸಿದೆ.
ರಾಹುಲ್ ಗಾಂಧಿ ಮೈಸೂರಿನಲ್ಲಿ ಸಿಕ್ಕಾಗ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನ ಕೈಗೊಳ್ಳುತ್ತೇವೆ ಎಂದಿದ್ದು ಎರಡೂ ಬಣಗಳ ಕುತೂಹಲಕ್ಕೆ ಕಾರಣವಾಗಿದೆ. ಡಿಕೆ ಶಿವಕುಮಾರ್ ಮೊದಲಿನಿಂದಲೂ ಪಕ್ಷದ ಶಿಸ್ತಿನ ಸಿಪಾಯಿ. ಆದ್ರೆ ಡಿಕೆ ಬ್ರದರ್ಸ್ ಇತ್ತೀಚಿನ ಹೇಳಿಕೆಗಳಿಂದ ಅವರಿಗ್ಯಾಕೋ ಈ ಬೆಳವಣಿಗೆಗಳು ಸಮಾಧಾನವನ್ನ ತರ್ತಿಲ್ಲ ಅನ್ನಿಸ್ತಾ ಇದೆ. ಅಲ್ಲದೆ ಹೊಸದೊಂದು ಸವಾಲಿಗೆ ಡಿಕೆ ಬ್ರದರ್ಸ್ ರೆಡಿ ಆಗ್ತಾ ಇದ್ದಾರೆ ಮತ್ತು ಸಿಡಿದೆದ್ದಿದ್ದಾರೆ, ಬಹಿರಂಗವಾಗಿ ಯುದ್ಧವನ್ನ ಘೋಷಿಸಿದ್ದಾರೆ. ಆದರೆ ಸಿದ್ದರಾಮಯ್ಯ ಅನ್ನುವಂತಹ ದೈತ್ಯ ಕುದುರೆಯನ್ನ ಪದವಿ ಅನ್ನುವಂತಹ ಅಶ್ವಮೇಧದಲ್ಲಿ ಕಟ್ಟಿ ಹಾಕುವಲ್ಲಿ ಡಿಕೆ ಅಂಡ್ ಟೀಮ್ ಯಶಸ್ವಿಯಾಗ್ತಾರಾ ಕಾದು ನೋಡ್ಬೇಕಿದೆ. ಕ್ಷಣ ಕ್ಷಣದ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.